ಒಂದಿನ ಒಂದು ಮೇಕೆ ನದಿ ದಡದಲ್ಲಿ ಮೇಯ್ತಾ ಇತ್ತು. ಮೇಕೆ ನದಿಯ ಆ ತೀರದಲ್ಲಿ ಹುಲ್ಲು ಇನ್ನೂ ಚೆನ್ನಾಗಿದೆ ಅಂತ ತಿಳಿದು ಆ ಹುಲ್ಲಿನ ರುಚಿ ನೋಡಬೇಕು ಅಂತು. ಆದರೆ ನದಿ ದಾಟುವುದು ಹೇಗೆ ಅಂತ ಯೋಚಿಸ್ತಾ ಇತ್ತು. ಹೀಗೆ ಯೋಚಿಸ್ತಿರುವಾಗ ಒಂದು ಮರದಿಂದ ನೋಡ್ತು. ಆಹಾ, ಇದರ ಮೇಲಿಂದ ನದಿ ದಾಟಿ ಹೋಗ್ಬೋದು ಅಂತ ಯೋಚನೆ ಮಾಡ್ತು. ಅದೇ ರೀತಿ ನದಿ ಹತ್ರ, ದಿನ್ನೆ ಹತ್ರ ಬಂತು. ಹಾಗೆ ದಿನ್ನೆ ಹತ್ರ ಬರುವಾಗ ಇನ್ನೊಂದು ತೀರದಲ್ಲಿರ್ತಕ್ಕಂಥ ಮತ್ತೊಂದು ಕುರಿ ಸಹ ಆ ದಿನ್ನೆ ಹತ್ರ ಬಂತು. ಹೀಗೆ ಇರುವಾಗ ಎರಡು ಕುರಿಗಳು ನಾನು ಮೊದಲು ಹೋಗ್ತೀನಿ, ನಾನು ಮೊದಲು ಹೋಗ್ತೀನಿ ಅಂತ ಜಗಳ ಆಡೋಕ್ಕೆ ಶುರು ಮಾಡಿದ್ವು. ಇಲ್ಲ, ಮೊದಲೇ ಕುರಿ ಹೇಳ್ತು ನಾನು ಮೊದಲು ಹೋಗ್ತೀನಿ ಅಂತ. ಇಲ್ಲ, ಎರಡನೇ ಕುರಿ ಹೇಳ್ತು ನಾನು ಮೊದಲು ಹೋಗ್ತೀನಿ ಅಂತ. ಹೀಗೆ ಜಗಳ ಆಡ್ತಾ ನಿಂತ್ಕೊಂಡ್ರು. ಮೊದಲೇ ಕುರಿ ಯೋಚನೆ ಮಾಡ್ತು. ಅದರ ಅವರ ತಾತ ಹೇಳಿದಂಥ ಕತೆ ನೆನಪಾಯಿತು. ಇಲ್ಲಿ ಎರಡೂ ಕುರಿಗಳು ಒಂದಕ್ಕೊಂದು ಜಗಳ ಮಾಡಿ ನದಿಯಲ್ಲಿ ಬಿದ್ದು ಸತ್ತು ಹೋದವು. ಮೊದಲೇ ಕುರಿ ಹೇಳ್ತು, ಅದಕ್ಕೆ ಆ ಥರ ಯೋಚನೆ ಮಾಡೋದು ಬೇಡ, ನಾವೀಗ ಜಗಳ ಆಡೋ ಸಮಯ ಅಲ್ಲ, ಒಂದು ಬುದ್ಧಿ ಉಪಯೋಗಿಸೋಣ. ನಾನು ಬಂದು ಬಂದು ಬಗ್ಗಿ ಕೂರ್ತೀನಿ, ನೀನು ನನ್ನ ಮೇಲಿಂದ ಜಿಗಿದು ಇನ್ನೊಂದು ತೀರಕ್ಕೆ ಹೋಗು ಅಂತ ಹೇಳ್ತು. ಮೊದಲೇ ಮೇಕೆಯು ಹಾಗೆ ಬಗ್ಗಿ ಕುಳಿತಾಗ ಎರಡನೇ ಕುರಿ ಜಿಗಿದು ಇನ್ನೊಂದು ತೀರಕ್ಕೆ ಹಾರಿ ಹೋಯ್ತು. ಆಗ ಅದಕ್ಕೆ ಮೊದಲೇ ಕುರಿ ಎರಡನೇ ಕುರಿ ಹೇಳ್ತು, ಧನ್ಯವಾದ ಗೆಳೆಯ, ನೀನಿಂದ ಬಹಳ ಬುದ್ಧಿವಂತ ಅಂತ ಹೇಳಿ ಇಬ್ಬರು ಅವರ ಪಾಡಿಗೆ ಹೋದರು. ಈ ಕಥೆಯ ತಾತ್ಪರ್ಯ ಏನಂದರೆ, ಯೋಚನೆ ಯೋಚನೆ ಮಾಡಿ ಕೆಲಸ ಮಾಡಬೇಕು ಅಂತ ಇದರ ತಾತ್ಪರ್ಯ.